ರಾಜ್ಯದಲ್ಲಿ ಜೆಡಿಎಸ್ ಪಕ್ಷದ ಬಲವರ್ಧನೆಗೆ ಪ್ರಾಥಮಿಕ ಸದಸ್ಯತ್ವ ನೋಂದಣಿ ಆಂದೋಲನ ಅಭಿಯಾನ ಕಾರ್ಯಕ್ರಮವನ್ನು ತುಮಕೂರು ಜಿಲ್ಲಾ ಜೆಡಿಎಸ್ ಕಚೇರಿಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಸಭೆಯಲ್ಲಿ ಎಲ್ಲ ವಾರ್ಡ್ಗಳ ಸದಸ್ಯರು, ನಗರ ಅಧ್ಯಕ್ಷರು ಮತ್ತು ಕಾರ್ಪೊರೇಟರ್ಗಳು ಸೇರಿದಂತೆ ಸಭೆ ಸೇರಿದರು.
ಬೂತ್ ಅಧ್ಯಕ್ಷರು ಮಾಡ್ತೀವಿ ಅಂತ ಹೇಳ್ತಿದ್ರಲ್ಲ, ಬೂತ್ ಅಧ್ಯಕ್ಷರು ಮಾಡೋಣ. ಅದಕ್ಕಿಂತ ಮುಂಚೆ ಈಗ ಪದಾಧಿಕಾರಿಗಳು ನೀವು ಮಾಡಿದ್ರಲ್ಲ, ಎಲ್ಲ ಘಟಕಗಳ ಅಧ್ಯಕ್ಷರುಗಳು, ರೈತ ಘಟಕ ಆಗಿರ್ಬೋದು, ಎಸ್ ಸಿ ಘಟಕ ಆಗಿರ್ಬೋದು, ಕಾರ್ಮಿಕ ಘಟಕ ಆಗಿರ್ಬೋದು, ವಿದ್ಯಾರ್ಥಿ ಘಟಕ ಆಗಿರ್ಬೋದು.
ಈ ಸಭೆಯಲ್ಲಿ ಇಂದು ಎಲ್ಲ ನಗರದ ಕಾರ್ಯಕರ್ತರು, ಸದಸ್ಯರು ಸೇರಿ ಸದಸ್ಯತ್ವ ನೋಂದಣಿ ಅಭಿಯಾನವನ್ನು ಪಕ್ಷದ ಬೆಳವಣಿಗೆಗೆ ಶ್ರಮಿಸಬೇಕೆಂದು ಜಿಲ್ಲಾಧ್ಯಕ್ಷ ಆಂಜಿನಪ್ಪ ಕರೆ ಕೊಟ್ಟರು.
ಆ ವಿದ್ಯಾರ್ಥಿ ಘಟಕ ಇದ್ದಾರಲ್ಲ, ಈ ಎಸ್ ಸಿ ಘಟಕಕ್ಕೆ ಮಾಡಿದ್ರೆ ನಗರಾಧ್ಯಕ್ಷರು ಮಾಡಿದ್ರಲ್ಲ, ಅವರು ಒಬ್ಬೊಬ್ರನ್ನ ವಾರ್ಡ್ ಎಸ್ ಸಿ ಘಟಕಗಳ ಅಧ್ಯಕ್ಷರು ಮಾಡ್ಬಿಟ್ಟಿದ್ರೆ ಅಲ್ಲೇ ಮೂವತ್ತೈದು ಜನ ಬಂದಿರೋರು.
ಒಂದು ಸದಸ್ಯತ್ವ ನೋಂದಣಿಗೆ ಹತ್ತು ರೂಪಾಯಿ ಮತ್ತಿತರ ಸದಸ್ಯತ್ವಕ್ಕೆ ಇಪ್ಪತ್ತೈದು ರೂಪಾಯಿ ಕಟ್ಟಿ ಸದಸ್ಯತ್ವ ಪಡೆದುಕೊಳ್ಳಲು ಸಲಹೆ ನೀಡಿದರು. ಈ ವೇಳೆ ಸಭೆಯಲ್ಲಿ ಜೆಡಿಎಸ್ನ ಎಲ್ಲ ಕಾರ್ಯಕರ್ತರು, ಬ್ಲಾಕ್ ಅಧ್ಯಕ್ಷರು ಅವರ ಕುಂದುಕೊರತೆಗಳ ಬಗ್ಗೆ ಪ್ರಸ್ತಾಪಿಸಿದರು.
ಈ ಕಾರ್ಮಿಕ ಘಟಕ ಅವರು ಒಬ್ಬೊಬ್ರು ವಾರ್ಡ್ಗೆ ಒಬ್ಬೊಬ್ರು ಕಾರ್ಮಿಕ ಘಟಕದ ಅಧ್ಯಕ್ಷರು ಮಾಡಿದ್ರೆ ಅಲ್ಲೇ ಮೂವತ್ತೈದು ಜನ.
ಮುಂದಿನ ದಿನಗಳಲ್ಲಿ ಎಲ್ಲ ಸಮಸ್ಯೆ ಸರಿಪಡಿಸುವ ಬಗ್ಗೆ ಜಿಲ್ಲಾಧ್ಯಕ್ಷ ಆಂಜಿನಪ್ಪನವರು ಭರವಸೆ ನೀಡಿದರು.
ಆ ಥರ ಅಧ್ಯಕ್ಷರು ನೀವು ಮಾಡಿ ಸುಮ್ಮನೆ ಬಿಟ್ಟಿದ್ರ ಹೊರತು ಅವ್ರನ್ನ ನೀವು ಕೆಲಸ ಮಾಡಕ್ಕೆ ಆಕ್ಟಿವ್ ಆಗಿ ನೀವು ಮಾಡೇ ಇಲ್ಲ ಒಬ್ಬರನ್ನು.
ಸಭೆಯಲ್ಲಿ ಜಿಲ್ಲಾಧ್ಯಕ್ಷ ಆಂಜಿನಪ್ಪ, ಜೆಡಿಎಸ್ನ ತುಮಕೂರು ಮಹಾನಗರ ಪಾಲಿಕೆ ಉಪಮೇಯರ್ ಟಿಆರ್ ನಾಗರಾಜ್, ಜೆಡಿಎಸ್ ಮುಖಂಡ ಗಂಗಣ್ಣ, ಕಾರ್ಪೊರೇಟರ್ ಮಂಜುನಾಥ್, ಲಕ್ಷ್ಮೀ ನರಸಿಂಹರಾಜು, ಇತರೆ ವಾರ್ಡಿನ ಬ್ಲಾಕ್ ಅಧ್ಯಕ್ಷರು, ಮಹಿಳಾ ಘಟಕದ ಲೀಲಾವತಿ, ಶಾಹಿನಾಬಾನು, ಇತರ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ನಾವು ವರ್ಷಾನ್ಗಟ್ಲೆಯಿಂದ ಕಾದು ಜನರಲ್ ಲೇಡಿ ಆಗಿರೋದನ್ನೇನೆ ನನಗ್ ತಪ್ಸಿದ್ರು. ಯಾಕೆ ತಪ್ಸಿದ್ರು? ನಾವೇನ್ ತಪ್ಪು ಮಾಡಿದ್ವಿ? ನಾವು ಪಕ್ಷದಲ್ಲಿ ನಿರಂತರವಾಗಿ ನಿಷ್ಠೆಯಿಂದ ಇದೀವಲ್ಲ, ಆ ತರದ್ದು ನನಗೂ ಆಗಿದೆ, ಬೇರೆಯವ್ರಿಗೂ ಆಗ್ಬಾರ್ದು. ಇವಾಗ ಅದೇ ವಾರ್ಡಲ್ಲಿ ನಾನು ಇಟ್ಟಿದ್ರೆ ಅಟ್ಲೀಸ್ಟ್ ನಾನು ಸೋತ್ರು ನನ್ನ ಹಿಂದೆ ಜನ ಅಂತೂ ಇದ್ದೇ ಇರ್ತಾರ. ಇವಾಗ ಯಾರೋ ಹೊಸಬ್ಬನ್ ಮಾಡಿದ್ರು, ಹೊಸಬ್ಬನ್ನ ಅವನು ಗೆಲ್ಲಿಲ್ಲ, ಇವಾಗ ಅವ್ನು ಕಾಂಗ್ರೆಸ್ ಹೋದ. ಇವಾಗ ನಮ್ ಅದು ಎಷ್ಟು ನಮ್ಗೆ ಎಫೆಕ್ಟು. ಇವಾಗ ನಾವ್ ಅಲ್ಲಿ ಹೋಗಿ ಹೆಂಗ್ ಸಂಘಟನೆ ಮಾಡೋಣ? ಕಷ್ಟ ಇದೆ ನಮ್ಗದು. ಅದನ್ನ ತಿಳ್ಕೊಂಡು ದಯವಿಟ್ಟು ನಮ್ಮ ಮುಖಂಡರುಗಳು, ನಮ್ಮ ಲೀಡರ್ಗಳು, ನಮ್ ದೊಡ್ಡವರು ಎಲ್ಲರೂ ಸೇರ್ಕೊಂಡು ನಮ್ಮ ಪಕ್ಷದಲ್ಲಿ ಯಾರಿದ್ದಾರೆ, ನಮ್ಮ ಪಕ್ಷದ ನಿಷ್ಠೆಯಿಂದ ಇರುವಂತವ್ರಿಗೆನೆ ನೀವು ಟಿಕೆಟ್ ಕೊಡ್ಬೇಕು. ಪಕ್ಷದಲ್ಲಿ ಇಲ್ದಿರೋ ಅಂತವ್ರಿಗೆ, ಕಾಂಗ್ರೆಸ್ ಇಂದ ಬರೋ ಅಂತವ್ರಿಗೆ, ಇನ್ಯಾರೋ ಬರೋ ಅಂತವ್ರು ಕೊಡ್ಬೇಡಿ. ನಿಮ್ಮ ಅವ್ರು ಹೇಳಿದ್ರು ಮೈತ್ರಿ ಧರ್ಮ ಅಂತಂದ್ರೆ ಅಕಸ್ಮಾತ್ ಏನಾದ್ರು ದೊಡ್ಡವ್ರು ಮೈತ್ರಿ ಧರ್ಮ ಅಂತ ಮಾಡಿದಾಗ ಮೈತ್ರಿ ಧರ್ಮನೇ ಮಾಡ್ಲಿ ಬಿಡಿ, ಅದೇನು ಮಾಡಕ್ಕಾಗಲ್ಲ. ಇವಾಗ ಎಲ್ಲಾನು ಒಂದು ಮೈತ್ರಿ ಧರ್ಮ ಮಾಡ್ಕೊಂಡೆ ಬಂದಿದೀವಲ್ಲ, ಅದು ಮಾಡಿದ್ರು ಅದಕ್ಕೆ ನಾವು ಅಭ್ಯಂತರ ಇಲ್ಲ, ಮೈತ್ರಿ ಧರ್ಮಕ್ಕೆ ಅಭ್ಯಂತರ ಇಲ್ಲ. ಆಗ್ಲಿ,
ಮೈತ್ರಿ ಧರ್ಮ ಅಭ್ಯಂತರ ಇಲ್ಲ ಅಂತ ಮೇಡಮ್.
ಇಷ್ಟು ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ಇಟ್ಟಿದ್ದೀನಿ, ಯಾರ್ಯಾರಿಗೆ ಕೊಟ್ಟಿದ್ದೀನಿ ಏನು ಅನ್ನೋದನ್ನ ನನ್ನ ಹತ್ರ ಲೀಸ್ಟ್ ಇದೆ. ಮತ್ತೆ ವಾರ್ಡಲ್ಲಿ ಕೂಡ ಎಲ್ಲ ವಾರ್ಡ್ಗೂ ನಾನು ವಿಸಿಟ್ ಮಾಡಿ ಎಲ್ಲ ವಾರ್ಡ್ಗೂ ಆಲ್ರೆಡಿ ಅಧ್ಯಕ್ಷರು ಕೂಡ ಮಾಡಿದ್ದೀನಿ. ನಮ್ಗೇನು ತೊಂದರೆ ಇಲ್ಲ, ಯಾಕೆಂದ್ರೆ ನೀವು ಕೊಟ್ಟಂತ ಜವಾಬ್ದಾರಿನ ನಾನು ಅಚ್ಚುಕಟ್ಟಾಗಿ ಮಾಡಿದ್ದೀನಿ. ಇವತ್ತು ಕೇಳಿದ್ರು ಡಾಕ್ಯುಮೆಂಟ್ ಮುಂದೆ ಇಡ್ತೀನಿ. ಆ ಥರ ಮಹಿಳಾ ವಿಂಗ್ದು ಕೆಲಸ ಮಾಡಿದ್ದೀನಿ. ಯಾಕೆ ನನ್ನ ಮಹಿಳೆಯರು ಬರಲ್ಲ ಅಂದ್ರೆ ಇಲ್ಲಿ ಸಂಘಟನೆ ಇಲ್ಲ. ಅವ್ರು ಬಂದ್ರೆ ಅವ್ರಿಗೆ ಆದ್ಯತೆ ಕೊಟ್ರೆ ಬನ್ನಿ ಅಂದ್ರೆ ಯಾರಾದ್ರೂ ಬರ್ತಾರೆ. ಮನೇಲಿ ಕೆಲಸ ಮಾಡೋದ್ ಬಿಟ್ಟು ಇಲ್ಲಿ ಬಂದಿರ್ತಾರೆ ಅಂದ್ರೆ ಅವ್ರ ಹೆಣ್ಮಕ್ಳನ್ನ ಏನು ಅಂತಾನೂ ಕೇಳಲ್ಲ. ಈ ಮಮತನೇ ಇವಳ್ದೊಂದು ಏನೋ ಪ್ರಾಬ್ಲಮ್ ಆಗಿ ಗಣೇಶ ಇಲ್ಲಿರ್ಬೋದು, ಎಲ್ಲಾರ್ಗೂ ಕೂಡ ಹಲ್ದಿದ್ದಾಳೆ. ಆ ಅಕ್ಕ ನಂದೊಂದು ಸರಿ ಮಾಡ್ಕೊಡಿ, ಈ ತರ ಪ್ರಾಬ್ಲಮ್ ಇದೆ ಜಮೀನ್ದು, ನಿಮ್ಮ ಮಂಜುಗೂ ಕೂಡ ಹೇಳ್ದೆ ಅಂತ ಹೇಳ್ತಿದ್ಲು. ಯಾರಾದ್ರೂ ಆ ಬಡವಿ ಪಾಪ ಅವಳ ಹತ್ರ ಖರ್ಚು ಮಾಡಕ್ಕಾಗಲ್ಲ. ಎಲ್ಲಾರು ಸೇರಿ ನಾವು ಕೈ ಜೋಡಿಸ್ತೀವಪ್ಪ ಹೇಳಿದ್ರೆ ಬನ್ನಿ ಅಂತ ಕರೆದ್ರೆ ನಾವು ಹೆಲ್ಪ್ ಮಾಡ್ತೀವಿ. ಆ ತರದ್ ಒಂದು ಹೆಲ್ಪ್ ಮಾಡಿದಾಗ ಅವಳ ಪಾಪ ಪಕ್ಷದ ಕಚೇರಿಗೆ ಬರ್ತಾಳೆ, ಅವಳಿಗೇನು ಹೆಲ್ಪ್ ಇಲ್ಲ.
ಹಂಗಾಗಿ ಈಗ ಇವತ್ತೇನು ನೀವು ಆಂದೋಲನ ಇಟ್ಕೊಂಡಿದ್ದೀರಾ, ನಾವು ಕೂಡ ಮಾಡ್ತೀವಿ. ಮುಂದೆ ಕೂಡ ಸಂಘಟನೆ ಅಂತ ಅಂದಾಗ ನಾವ್ ಯಾರು ಹಿಂದೆ ಇಲ್ಲ, ಇರ್ತೀವಿ. ಈಗ ಎಲೆಕ್ಷನ್ ನೀವು ದುಡ್ದವ್ರಿಗೆ ಕೊಡ್ತೀರ ಅಂದ್ರೆ ನೀವು ಬರೀ ಬಾಯಿ ಮಾತಿನಲ್ಲಿ ಇಲ್ಲಿ ಹೇಳ್ತೀರ ಅಷ್ಟೇ, ಇಲ್ಲಿವರೆಗೂ ಯಾವ್ದು ನಡ್ಕೊಂಡಿಲ್ಲ. ಇನ್ ಮುಂದಾದ್ರೂ ಕೂಡ ಹಾಗಾಗ್ಬಾರ್ದು, ಬೇರೆಯವ್ರಿಗೆ ನೋವಾಗ್ದರೆ ರೀತಿನಲ್ಲಿ ನಡ್ಕೊಳ್ಳಿ ಅಂತ ಕೇಳ್ತೀನಿ ಅಷ್ಟೇ.
ಇವತ್ತು ನಾವು ನಾವೊಂದು ಸದಸ್ಯತ್ವ ಅಭಿಯಾನ ಅಷ್ಟೇ ಮಾಡ್ತಾ ಇಲ್ಲ, ಯಾವುದೇ ಆಫೀಸ್ ಬೇರನ್ನ ಮಾಡ್ತಾ ಇಲ್ಲ. ಬೇರೆ ಬೇರೆ ಪಕ್ಷಗಳಲ್ಲಿ ಒಂದು ಶಿಸ್ತಿದೆ. ಆ ಶಿಸ್ತಲ್ಲಿ ಸ ಒಂದು ಏನು ಸದಸ್ಯತ್ವ ಅಂದ್ರೆ ಸದಸ್ಯತ್ವ ಮಾತ್ರ ಮಾತಾಡಬೇಕು, ಬೇರೆ ಮಾತಾಡಬಾರ್ದು. ಇನ್ನು ಇನ್ನು ಉಳಿದಂತ ವಿಷಯಗಳನ್ನ ಆ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಾಗ ಮಾತ್ರ ನಾವು ಸದಸ್ಯತ್ವವನ್ನ ಒಂದು ಯಶಸ್ವಿಯಾಗಿ ನಿರ್ವಹಣೆ ಮಾಡಿದಾಗ ಮಾತ್ರ ನಮ್ಮನ್ನ ಪಕ್ಷ ಗುರುತಿಡಿತಿದೆ. ನಮ್ಮನ್ನ ಪಕ್ಷ ಗುರುತಿಡಬೇಕು ಅಂದ್ರೆ ನಾವು ಸದಸ್ಯತ್ವವನ್ನ ಯಶಸ್ವಿಯಾಗಿ ಮಾಡಬೇಕು. ಮತ್ತು ನಮ್ಮ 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 ಏನು ಸೇವೆ ಇದೆ ಪಕ್ಷಕ್ಕಾಗ್ಲಿ ಜನರಿಗಾಗ್ಲಿ, ನಾವು ಎಲ್ಲರೂ ಕಾರಣ ನಮ್ ನಮ್ಮನ್ನ ಅವ್ರು ಗುರ್ತಿಡಿಬೇಕು. ನಾವು ಹಿಂಗ್ ಮಾಡಿದೀವಿ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಇವ್ರು ಹಿಂಗ್ ಮಾಡಿದಾರೆ ಅಂತ ಬೇರೆ ಮಾಡಿದಾಗ ಅವರೇ ನಮ್ಮನ್ನು ಗುರ್ತಿಡಿತಾರೆ. ಹಾಗಾಗಿ ನಾವೆಲ್ಲರೂ ಕೂಡ ಏನು ನಮ್ಮ ಪಕ್ಷ ಹೈಕಮಾಂಡ್ ಹೇಳಿದೆ ಸದಸ್ಯತ್ವ ಮಾಡೋದು, ಅದನ್ನ ನಾವು ಮಾಡೋಣ. ಆ ನಂತರ ನಾವು ಕೇಳೋಣ, ನಾವ್ ಹಿಂಗ್ ಮಾಡಿದೀವಿ, ನಮ್ಗೆ ಹಿಂಗ್ ಮಾಡಿ ಅಂತ ಕೇಳೋಣ, ಅಥವಾ ಅವರೇ ನಮ್ಮನ್ನು ಗುರ್ತಿಡಿತಾರೆ. ಹಾಗಾಗಿ ಮೊದಲನೇ ನಮ್ಮ ಕಾರ್ಯ ಸದಸ್ಯತ್ವ ಮಾಡೋದು, ಅದನ್ನು ಯಶಸ್ವಿಯಾಗಿ ನಮ್ಮ ವಾರ್ಡ್ಗಳಲ್ಲೇ ಮಾಡೋಣ, ನಂತರ ಮಿಕ್ಕಿದ್ದನ್ನ ಮಾತನಾಡೋಣ ಅಂತ ನಮ್ಮೆಲ್ಲರಿಗೂ ನಾನು ಕೇಳ್ಕೊಳ್ತಾ ನಮ್ಮನ್ನ ಮಾತನಾಡುವ ಅವಕಾಶ ಮಾಡಿಕೊಟ್ಟಂತ ನಿಮ್ಮೆಲ್ಲರಿಗೂ ವಂದಿಸುತ್ತಾ ನಾನು ಮಾತು ಮುಗಿಸ್ತೇನೆ.
ಇವತ್ತಿನ ಕಾರ್ಯಕ್ರಮ ಮಾತಾಡ್ತಾ ಇದ್ದಂತ ಅಧ್ಯಕ್ಷರು ನಿಮ್ಮ ನಿಮ್ಮ ಕೆಪಾಸಿಟಿಯನ್ನು ತೋರಿಸಿದ್ರೆ ಅಧ್ಯಕ್ಷರೇ ಮಾಡ್ತಾರೆ ಅಂತ ನನ್ನ ಅಭಿಪ್ರಾಯ. ಅಧ್ಯಕ್ಷರು, ಕಾರ್ಯಾಧ್ಯಕ್ಷರು ಇರ್ತಾರೆ, ಮತ್ತೆ ಅವ್ರ ಮೇಲೆ ಮೇಲಿನ ಹೈಕಮಾಂಡ್ ಇರ್ತದೆ, ಅವರನ್ನ ಗುರುತಿಸಿ ಅವರೇ ಮಾಡ್ತಾರೆ. ಆದ್ರಿಂದ ದಯವಿಟ್ಟು ಎಲ್ಲರೂ ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರನ್ನ ಹೇಳ್ತಾ ಹೇಳೋದನ್ನ ಬಿಟ್ಟು ನಾವು ಈಗ ಕರೆದಂತ ಕಾರ್ಯಕ್ರಮ ಏನಿದೆ ಸದಸ್ಯತ್ವ ನೋಂದಣಿ ಕಾರ್ಯಕ್ರಮ, ಅದನ್ನ ಮಾಡೋಣ ಅಂತ ಹೇಳ್ತಾ ನನ್ನನ್ನ ಮಾತಾಡಿದ್ದಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮಗೆಲ್ಲ ಒಂದು.
ಎಲ್ಲ ನಮ್ಮ ಪಕ್ಷದ ನಮ್ಮ ಪಕ್ಷದ ಹಿರಿಯರು ಹಾಗೂ ಎಲ್ಲರೂ ಆಗಮಿಸಿ ನಾನು ತುಂಬ ಹೃದಯ ಸ್ವಾಗತ ಕೋರ್ತೇನೆ. ಮತ್ತು ಇವತ್ತಿನ ದಿನ ಸದಸ್ಯದ ಸದಸ್ಯತ್ವದ ಅಭಿಮಾನ ಅಭಿನಯ ಏನು ಅದೇನು ಆಗಲೇ ಅಭಿಯಾನ ಹಮ್ಮಿಕೊಂಡಿದ್ದೀರ, ಅದ್ರ ಬಗ್ಗೆ ಕೂಡ ಎಲ್ಲರೂ ಮಾತಾಡಿದ್ರು, ತಮ್ಮ ತಮ್ಮ ಅಭಿಪ್ರಾಯ ಸೂಚಿಸಿದ್ದಾರೆ. ಆದರೂ ಕೂಡ ಒಂದು ನೋವಿನ ಸಂಗತಿ ನಮ್ಗೆ ಏನಂದ್ರೆ, ಈ ಅಭಿಯಾನ ನಾವು ಮಾಡಲೇಬೇಕು, ಮಾಡಿ ತೋರಿಸ್ಬೇಕು. ಯಾಕೆಂದ್ರೆ ನಮ್ಮಲ್ಲಿ ನಮ್ಮಲ್ಲಿ ಒಗ್ಗಟ್ಟಿನ ಒಂದು ಸಮಸ್ಯೆ ಇದೆ, ನಮ್ಮ ನಮ್ಮಲ್ಲಿ ತುಂಬಾನೇ ಭಿನ್ನಾಭಿಪ್ರಾಯ ಇದೆ. ಅದನ್ನ ಹೋಗ್ಲಾಡಿಸ್ಬೇಕು. ಮತ್ತೆ ಈ ಅಭಿಯಾನ ಒಂದು ಏನಕ್ಕೆ ಮಾಡ್ಬೇಕು ನಾವು ಅಂದ್ರೆ, ಸುಮಾರು ಮೂವತ್ತು ವರ್ಷದಿಂದ ನಮ್ಗೆ ಅಧಿಕಾರ ಇಲ್ಲ. ಈ ಕೊರತೆ ನೀವೆಲ್ಲ ಏನ್ ಕೇಳ್ತಾ ಇದ್ದೀರಾ, ನನಗೇನು ಅನುಕೂಲ ಆಗಿಲ್ಲ, ನನ್ಗೆ ಅರ್ಥ ಇದಾಗಿಲ್ಲ ಅಂತ, ಇದಕ್ಕೆಲ್ಲ ಒಂದೇ ಉದಾಹರಣೆ, ನಾವು ಒಂದು ಎಂ ಪಿನಾಗ್ಲಿ ಎಂ ಎಲ್ ಎನಾಗ್ಲಿ ನಾವು ಮಾಡ್ಕೊಂಡಿಲ್ಲ. ಈ ಒಂದು ಕೊರತೆ ನೀಗಿಸ್ಬೇಕು ಅಂದ್ರೆ ನಮ್ಮ ಒಗ್ಗಟ್ಟನ್ನು ತೋರಿಸಿ ನಮ್ಮದೇ ಆದ ಪಕ್ಷದ ಎಂ ಎಲ್ ಎ ಆಗ್ಲಿ ನಮ್ಮ ಕಚೇರಿಗೆ ಬಂದು ಕೂತ್ಕೊಂಡು ಮಾತಾಡಿ ನಮ್ದನ್ನ ಮಾಡೋಂಥ ಧೀಮಂತ ನಾಯಕ ನಾವು ಕರ್ಕೊಂಡ್ಬರ್ಬೇಕು. ಅವತ್ತು ದಿನ ನಮ್ದೆಲ್ಲ ಸಮಸ್ಯೆ ಬಗೆಹರಿಸುತ್ತೆ ಹೇಳಕ್ಕೆ ಇಷ್ಟಪಡ್ತೀನಿ.
ಯಾರೊಬ್ರು ಆಸ್ಪಿರೆಂಟ್ ಇರ್ತಾರೆ, ಇನ್ನೊಬ್ರು ಅವರು ಈಗ ನಮ್ಗೆ ಟಿಕೆಟ್ ಕೊಡಲ್ಲ, ನಮ್ ಜೆ ಡಿ ಎಸ್ ಕ್ಲಾರಿಟಿ ಕೊಡಿ, ನೀವು ಜಿಲ್ಲಾಧ್ಯಕ್ಷರು ಕಾರ್ಯಾಧ್ಯಕ್ಷರು ಇದ್ದೀರಾ, ನಾವು ಕ್ಲಾರಿಟಿ ಕೊಡೋಕ್ಕಾಗಲ್ಲ. ಅವ್ರು ಏನ್ ಹೇಳ್ತಿರೋ ಮುಂದಕ್ಕೆ ಸದಸ್ಯತ್ವ ಮಾಡಿ ನಾನು ಇದೀನಿ ಅಂತ ಹೇಳ್ತಿರೋ, ಏನ್ ಹೇಳ್ತಿರೋ ಅದಕ್ಕೊಂದು ಕ್ಲಾರಿಟಿ ಕೊಡಿ ಅಂತ ಹೇಳ್ತಾ ಜಿಲ್ಲಾಧ್ಯಕ್ಷರು ಅಂತ ಎರಡು ಮಾತು.
ತುಮಕೂರು ವಿಧಾನಸಭಾ ಕ್ಷೇತ್ರದ
ಅವ್ರೇ ಹಾಕೊಂಡು ಬಿಡೋಣ ಪೇಮೆಂಟ್,
ಸಭೆಯನ್ನು ನಾವು ಕರೆದಿದ್ದೀವಿ.
ಅವರೇ ಅವರೇ ಹಾಕ್ತಾರಂತೆ ಅಷ್ಟೇ.
ಈ ಸಭೆಯಲ್ಲಿ
ಪೇಮೆಂಟ್ ಅವರೇ ಮಾಡ್ತಾರಂತೆ ಎಲ್ಲ.
ಈ ಸಭೆಯಲ್ಲಿ ಎಲ್ಲ
ಅವರೇ ಮಾಡ್ತಾರೆ,
ನಮ್ಮ
ಅವರೇ ಮಾಡ್ತಾರೆ.
ಜಿಲ್ಲಾ ಪದಾಧಿಕಾರಿಗಳು, ನಮ್ಮ ಪಕ್ಷದ ಅಧ್ಯಕ್ಷರು, ಕಾರ್ಪೊರೇಟರ್ಸು, ಎಲ್ಲ ವಿವಿಧ ಅಧ್ಯಕ್ಷರುಗಳು, ಪ್ರಮುಖ ಮುಖಂಡರುಗಳು ಮತ್ತು ಮಹಿಳಾ ಮುಖಂಡರುಗಳು, ಕೇಂದ್ರದ ಬೃಹತ್ ಕೈಗಾರಿಕಾ ಸಚಿವರು, ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮಾನ್ ಕುಮಾರಸ್ವಾಮಿ ಅವರು ಮತ್ತು ಜೆಡಿಎಲ್ ಪಿ ನಾಯಕರಾಗಿರ್ತಕ್ಕಂಥ ಸುರೇಶ್ ಬಾಬಣ್ಣ ಅವರು ಮತ್ತು ಯುವಜನತಾ ದಳದ ಅಧ್ಯಕ್ಷರು ಮತ್ತು ಭವಿಷ್ಯದ ನಾಯಕ ನಿಖಿಲ್ ಕುಮಾರಸ್ವಾಮಿ ಅವರು ಅವರ ಆದೇಶವನ್ನು ಮಾಡಿದ್ದಾರೆ. ಅದರ ಜೊತೆಗೆ ಹೋದ ಹದಿನೈದು ದಿವಸದಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಪ್ರಪ್ರಥಮವಾಗಿ ತುಮಕೂರು ಜಿಲ್ಲೆಯಲ್ಲಿ ಸದಸ್ಯತ್ವ ನೋಂದಣಿ ಮತ್ತು ಬೂತ್ ಸಮಿತಿಯ ರಚನೆಯ ಅಭಿಯಾನವನ್ನ ಈ ಜಿಲ್ಲೆಯಲ್ಲಿ ಮಾಡೋದಕ್ಕೆ ಈಗಾಗಲೇ ಉದ್ಘಾಟನೆಯನ್ನು ಮಾಡಿದ್ದಾರೆ, ಈಗಾಗಲೇ ಚಾಲನೆಯನ್ನು ಕೊಟ್ಟಿದ್ದಾರೆ. ಆ ದಿಸೆಯಲ್ಲಿ ಈಗಾಗಲೇ ಕೆಲವು ತಾಲೂಕುಗಳಲ್ಲಿ ಈಗಾಗಲೇ ಮೆಂಬರ್ಶಿಪ್ಗಳನ್ನ ಮಾಡತಕ್ಕಂಥ ಇದು ಮೆಂಬರ್ಶಿಪ್ ಡ್ರೈವ್ ಏನಿದೆ, ಈಗಾಗಲೇ ಕೆಲವು ಚಿಕ್ಕನಾಯಕನಹಳ್ಳಿ ಇರ್ಬೋದು, ಅಥವಾ ಪಾವಗಡ ಇರ್ಬೋದು, ಅಥವಾ ಗುಬ್ಬಿ ಇರ್ಬೋದು, ತುರುವೇಕೆರೆ ಇರ್ಬೋದು, ಕುಣಿಗಲ್ ಇರ್ಬೋದು, ಬೇರೆ ಬೇರೆ ಕಡೆ ಈಗಾಗಲೇ ಎಲ್ಲ ಚಾಲನೆ ಆಗಿದೆ. ಹಾಗಾಗಿ ಈ ತುಮಕೂರಲ್ಲೂ ಕೂಡ ಇಲ್ಲಿ ನಮ್ಮ ಪಕ್ಷಕ್ಕೆ ಒಳ್ಳೆ ಭವಿಷ್ಯ ಇದೆ ಮತ್ತು ಇಲ್ಲಿ ಒಳ್ಳೆಯ ಸಂಘಟನೆ ಕೂಡ ಇದೆ. ಇಲ್ಲಿ ಕೆಲಸ ಮಾಡತಕ್ಕಂಥ ಪ್ರಾಮಾಣಿಕ ಮುಖಂಡರು ಕೂಡ ಇದ್ದಾರೆ.
ಹಾಗಾಗಿ ಇವತ್ತು ನಾವು ತುಮಕೂರು ನಗರ ವಿಧಾನಸಭಾ ಕ್ಷೇತ್ರದ ಒಂದು ನೋಂದಣಿ ಮತ್ತು ಬೂತ್ ಸಮಿತಿ ರಚನೆಗೆ ಇವತ್ತು ನಾವು ಪ್ರಾರಂಭವನ್ನು ಮಾಡ್ಕೊಂಡಿದ್ದೀವಿ. ಇಲ್ಲಿ ಈಗಾಗಲೇ ಎಲ್ಲರೂ ತಾವೆಲ್ಲ ಕೇಳಿರ್ತಕ್ಕಂಥ ಮಾತುಗಳನ್ನ ಕೇಳಿದ್ರೆ, ಕೃಷ್ಣಮೂರ್ತಿ ಮಾತಾಡಿರೋದು, ನಾಗರಾಜ್ ಮಾತಾಡಿರೋದು, ಗಂಗಣ್ಣವ್ರು ಮಾತಾಡಿರೋದು, ಕುಂಬಣ್ಣ ಮಾತಾಡಿರೋದು, ಆಮೇಲೆ ವಿಶ್ವೇಶ್ವರಯ್ಯ, ಮಂಜಣ್ಣ, ಕುಮಾರ ಸಾರು ಮತ್ತು ನಮ್ಮ ಎಲ್ಲ ಶ್ರೀರಣ್ಣ ಮತ್ತು ನಮ್ಮ ಲಕ್ಷ್ಮೀ ನರಸಿಂಹರಾಜು. ಈಗ ಏನು ಇದನ್ನ ಕೇಂದ್ರ ಚುನಾವಣಾ ಆಯೋಗದ ಏನು ಗೈಡ್ಲೈನ್ಸ್ ಇದೆ, ಅದರ ಪ್ರಕಾರ ಇದು ಮಾಡಿದ್ರೆ ಮಾತ್ರ ನಮ್ಮ ಪಕ್ಷದ ಚಿಹ್ನೆ ಮತ್ತು ನಮ್ಮ ಪಕ್ಷದ ರಾಜಕೀಯ ಪಕ್ಷವಾಗಿ ಅಲ್ಲಿ ಒಂದು ಇದರ ಸ್ಥಾನವನ್ನು ಉಳಿಸ್ಕೊಳ್ಳುತ್ತೆ. ಇಲ್ಲ ಅಂದ್ರೆ ರಾಜಕೀಯ ಪಕ್ಷ ಅಂದ್ರೆ ಗುರುತಿಸ್ಕೊಳ್ಳಕ್ ಆಗುದಿಲ್ಲ. ಅದಕ್ಕಾಗಿ ಪ್ರತಿ ಸಾರಿ ಕೂಡ ಮಾಡ್ಬೇಕಾಗುತ್ತೆ. ನಾವು ಎರಡು ವರ್ಷದಿಂದ ಮಾಡಿದ್ವಿ, ಮೂರು ವರ್ಷದಿಂದ ಮಾಡಿದ್ವಿ. ಹೌದು, ಇದು ನಿರಂತರವಾಗಿರ್ತಕ್ಕಂಥ ಪ್ರಕ್ರಿಯೆ ಒಂದು ರಾಜಕೀಯ ಪಕ್ಷಕ್ಕೆ. ಹಾಗಾಗಿ ನಾವು ಮಾಡ್ತಾನೆ ಇರ್ಬೇಕು. ಇದು ಯಾವ ತರಪ್ಪ ಅಂದ್ರೆ ಈ ವ್ಯವಸಾಯ ಮಾಡ್ದಂಗೆ, ಬೇಸಾಯ ಮಾಡ್ದಂಗೆ ಯಾವಾಗಲೂ ಕೂಡ ನಾವು ಜನಗಳ ಮಧ್ಯೆ ಇರಬೇಕು, ಮೆಂಬರ್ಶಿಪ್ ಮಾಡಬೇಕು, ಪಕ್ಷಕ್ಕೆ ಸಂಘಟನೆ ಮಾಡಬೇಕು, ಹೊಸ ಹೊಸ ಸದಸ್ಯರನ್ನ ನೇಮಕ ಮಾಡ್ಕೋಬೇಕು, ಹೊಸ ಹೊಸ ಮುಖ ಮುಖಂಡತ್ವವನ್ನು ಕೊಡಬೇಕು. ಈ ಎಲ್ಲಾ ಕೆಲಸಗಳನ್ನು ನಾವು ಮಾಡಿದಾಗ ನಮ್ಮ ಪಕ್ಷ ಬೆಳೆಯಲಿಕ್ಕೂ ಸಾಧ್ಯ ಆಗುತ್ತೆ. ಅದರ ವಿಚಾರವಾಗಿ ತಾವೆಲ್ಲ ಹೇಳಿದ್ದೀವಿ. ಈಗ ನಮ್ಗೆ ಬಂದಿರತಕ್ಕಂಥದ್ದು ಈಗ ಒಂದೊಂದು ಪುಸ್ತಕದಲ್ಲಿ ಇಪ್ಪತ್ತೈದು ಇದಾವೆ. ಇದು ಪ್ರಾಥಮಿಕ ಸದಸ್ಯರು. ಇದು ಇದು ಒಂದು ಪುಸ್ತಕವನ್ನ ಯಾರು ಮಾಡ್ತಾರೆ ಅವರು ಸಕ್ರಿಯ ಸದಸ್ಯರಾಗ್ತಾರೆ. ಈ ಮೆಂಬರ್ಶಿಪ್ ಪುಸ್ತಕ ಒಂದು ರಸೀದಿ ಹತ್ತು ರೂಪಾಯಿ ಕೊಡಬೇಕು. ಯಾರು ಪ್ರಾಥಮಿಕ ಸದಸ್ಯರಾಗ್ತಾರೆ ಅವರು. ದಯವಿಟ್ಟು ನಾನು ಎಲ್ಲಾ ಮುಖಂಡರಲ್ಲಿ ಮನವಿ ಮಾಡೋದು, ಯಾರು ಇದನ್ನ ತಾವು ಸದಸ್ಯತ್ವ ನೋಂದಣಿಯನ್ನು ಮಾಡಿಸ್ತೀರಿ ತಾವು ಕೊಡಬಾರ್ದು. ದಯವಿಟ್ಟು ನಾನು ಹೇಳ್ತಕ್ಕಂಥದ್ದು, ಯಾರು ಮೆಂಬರ್ ಆಗ್ತಾರೆ ಅವರಿಂದಲೇ ಹತ್ತು ರೂಪಾಯಿ ತಾವು ಇಸ್ಕೋಬೇಕು. ಅದು ಒಂದು ಪಕ್ಷದ ಅವರು ಒಂದು ಕೊಡುಗೆ ಇರುತ್ತೆ, ಕಮಿಟ್ಮೆಂಟ್ ಇರುತ್ತೆ. ಇಲ್ಲ ಇದು ಇದು ಹತ್ತು ರೂಪಾಯಿ, ಇಪ್ಪತ್ತೈದು ಇರುತ್ತೆ. ಇದು ಹೇಳ್ತೀನಿ ನಾನು. ಇದು ಇದು ಹತ್ತು ಆ, ಒಂದು ರೂಪಾಯಿ, ಇದು ಇಪ್ಪತ್ತೈದು ಇರ್ತವೆ. ಒಂದು ಪುಸ್ತಕ ಇನ್ನೂರ ಐವತ್ತು ರೂಪಾಯಿ. ಆಮೇಲೆ ಇದು ಸಕ್ರಿಯ ಸದಸ್ಯರು, ಇದು ಒಂದು ಸಕ್ರಿಯ ಸದಸ್ಯರ ಮೆಂಬರ್ಶಿಪ್ ಇನ್ನೂರ ಐವತ್ತು. ಇವರು ಸಕ್ರಿಯ ಸದಸ್ಯರಾಗ್ತಕ್ಕಂಥವ್ರು ಪಕ್ಷದ ಪದಾಧಿಕಾರಿಗಳು ಆಗೋದಿಕ್ಕೆ ಅರ್ಹತೆಯನ್ನು ಪಡ್ಕೋತಾರೆ. ಇವರು ಪಕ್ಷದ ಮೆಂಬರ್ ಆಗಿ ಇರ್ತಕ್ಕಂಥದ್ದು, ಪಕ್ಷದ ಅಭಿಪ್ರಾಯಗಳನ್ನು ತಿಳಿಸ್ತಕ್ಕಂಥದ್ದು ಇವ್ರಿಗಿರುತ್ತೆ. ಇವರಿಗೆ ಪಕ್ಷದ ಅಭಿಪ್ರಾಯಗಳನ್ನು ತಿಳಿಸ್ಬೋದು ಮತ್ತು ಪಕ್ಷದಲ್ಲಿ ಪದಾಧಿಕಾರಿ ಆಗ್ಬೇಕಂದ್ರೆ ಈ ಒಂದು ಮೆಂಬರ್ಶಿಪ್ ಇರಲೇಬೇಕು. ಹಾಗಾಗಿ ಯಾರು ಈ ಒಂದು ಪುಸ್ತಕ ಮಾಡ್ತಾರೆ, ಇದರಲ್ಲಿ ನಮ್ಮ ತಾಲೂಕು ಅಧ್ಯಕ್ಷರು ಇದನ್ನ ಸಕ್ರಿಯ ಸದಸ್ಯರು ಮಾಡಿ ಸೈನ್ ಮಾಡಿ ಕೊಡ್ತಾರೆ. ಆದ್ರಿಂದ ಇವತ್ತು ಏನು ಪುಸ್ತಕಗಳು ಬಂದಿದ್ದಾವೆ, ಶಾರ್ಟೇಜ್ ಬಂದ್ರೆ ಮತ್ತೆ ತರಿಸ್ಕೊಡ್ತೀವಿ ನಾವು.
ಅವ್ರು ಆಕ್ಟಿವ್ ಇದ್ರೆ ಅವ್ರ ಕಡೆಯಿಂದ ಮೂವ್ ಮಾಡಿಸಿ. ಇಲ್ಲ ಯಾವ್ಯಾವ ವಾರ್ಡಲ್ಲಿ ನಾಗಣ್ಣ, ಯಾವ್ಯಾವ ವಾರ್ಡಲ್ಲಿ ಸರ್ ಕಾರ್ಪೊರೇಟರ್ಸ್ ತಿಳ್ಕೊಳ್ಳಿ, ಈಗ ಕಾರ್ಪೊರೇಟರ್ಸ್ ಜವಾಬ್ದಾರಿ ಅದು. ತಾವು ಯಾವ್ಯಾವ ವಾರ್ಡ್ಗೆ ಅಧ್ಯಕ್ಷರು ನೇಮಕ ಮಾಡಬೇಕು ಅದನ್ನ ಚೂಸ್ ಮಾಡಿದ್ರೆ ಈಗಾಗಲೇ ಅಧ್ಯಕ್ಷರು ಹೇಳಿದ್ದಾರೆ, ಅದನ್ನ ಅಲ್ಲೇನೇ ಕೊಟ್ಬಿಡ್ತಾರೆ. ಉಳಿದಿರ್ತಕ್ಕಂಥ ಒಂದು ವಾರ್ಡ್ಗಳಲ್ಲಿ ಅಧ್ಯಕ್ಷರನ್ನ ಅವತ್ತೇ ನೀವು ಇಲ್ಲ ಪಾರ್ಟಿ ಆಫೀಸ್ಗಾದ್ರೂ ಹೇಳಿದ್ರೆ ಕರ್ಕೊಂಡ್ ಬರ್ತಾರೆ, ಇಲ್ಲ ಮೂರ್ನಾಲ್ಕು ಜನ ಮುಖಂಡರುಗಳು ಕಾರ್ಪೊರೇಟರ್ಸ್ ಯಾರು ಅವೈಲಬಿಲಿಟಿ ಇರ್ತಾರೆ ಅವರ ವಾರ್ಡ್ ಹೋಗಿ ಅಲ್ಲಿ ಅವನ ಅಧ್ಯಕ್ಷ ಮಾಡಿಕೊಂಡು ಅವನು ಅವನಿಗೆ ಒಂದು ಪುಸ್ತಕವನ್ನ ಜವಾಬ್ದಾರಿ ಕೊಟ್ಟು ಬರಬೇಕು. ಯಾಕಪ್ಪ ಅಂದ್ರೆ ಯಾವಾಗಲೂ ಕೊಟ್ಬಿಟ್ರೆ ಈ ಅದು ಕರೆಕ್ಟ್ ಆಗೋದಿಲ್ಲ. ಇದು ನಮಗೆ ಮೇಲೆ ಕೂಡ ಸ್ವಲ್ಪ ಅಗಲ ಬನ್ರಿ.
ನಿಮಿಷಕ್ಕೆ.